ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾಳೆ ಹನ್ನೆರಡು ಸೆಪ್ಟೆಂಬರ್ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನವಮಿ. ಈ ದಿನವೇ ಮೊದಲ ಭಾಗವತ ಸಪ್ತಾಹ ನಡೆದ ದಿನ. ಪರೀಕ್ಷಿತ್ ರಾಜರಿಗೋಸ್ಕರ ಶ್ರೀ ಶುಕಾಚಾರ್ಯರು ನಡೆಸಿದರು ಈ ಮೊದಲ ಭಾಗವತ ಸಪ್ತಾಹ. ಶ್ರೀಮದ್ ಭಾಗವತದ ಕೆಲವು ಕಥಾಭಾಗವನ್ನು ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹಾಕಿದ್ದೇವೆ. ನಾಳೆ ಎಲ್ಲರೂ ಅದೆಲ್ಲವನ್ನೂ ಕೇಳಿ. ನಾಭಾಗನ ಕತೆ, ಇಂದ್ರನ ಶಾಪ ವಿಮೋಚನೆ, ಸುಧಾಮ ಕೃಷ್ಣರ ಸ್ನೇಹ ಹಾಗೂ ಚತುಶ್ಲೋಕಿ ಭಾಗವತ ಮತ್ತು ಹನ್ನೆರಡು ಸ್ಕಂದಗಳಲ್ಲಿರುವ ವಿಷಯ ಇಷ್ಟೆಲ್ಲ ಇದೆ. ಇನ್ನು ಮುಂದೆ ಕೂಡ ಕೆಲವು ಅಪ್ಲೋಡ್ ಮಾಡ್ತೇವೆ. ನಾಳೆ ಎಲ್ಲರೂ ಭಾಗವತ ಗ್ರಂಥಕ್ಕೆ ಪೂಜೆ ಮಾಡಿ ಪಾರಾಯಣ ಶುರು ಹಚ್ಕೊಳ್ಳಿ. ಅಥವಾ ಹಲವಾರು ಕಡೆ ಪ್ರೋಷ್ಠಪದಿ ಭಾಗವತ ಪ್ರವಚನ ಕಥಾವಾಚನವಿರುತ್ತದೆ. ಟಿ ವಿಯಲ್ಲೂ ಕೂಡ ದಿನ ಬರುತ್ತವೆ. ಯಾವುದಾದರೂ ಒಂದರಲ್ಲಿ ನೀವು ಜಾಯ್ನ್ ಆಗಿ. ಸಪ್ತಾಹ ಅಂದರೆ ಏಳು ದಿನ ಇರುತ್ತದೆ. ಮೊದಲ ದಿನದಿಂದಲೇ ಕೇಳಿದರೆ ಇಡೀ ಭಾಗವತ ಕೇಳಿದ ಪುಣ್ಯ ಸಿಗುತ್ತದೆ. ಭಾಗವತವು ಬ್ರಹ್ಮಸೂತ್ರಗಳ ವ್ಯಾಖ್ಯಾನವಾಗಿದೆ. ಎಲ್ಲ ವೇದಗಳ ಭಾವಾರ್ಥಗಳನ್ನು ಒಳಗೊಂಡಿದೆ. ಎಲ್ಲ ಪುರಾಣಗಳ ಸಾರರೂಪವೂ ಆಗಿದೆ. ಇದರಲ್ಲಿ ಹದಿನೆಂಟು ಸಾವಿರ ಶ್ಲೋಕಗಳು ಇವೆ. ಕೇಳ್ತಾ ಇದ್ದರೆ ಕಿವಿಗೆ ಇಂಪು, ಅರ್ಥ ತಿಳಿದಾಗ ಜ್ಞಾನವೂ ಬರುವುದು. ಇದರಿಂದ ಎಲ್ಲ ದುಃಖಗಳನ್ನು ಕಳೆದು ಜೀವನದ ನಿಜವಾದ ಅರ್ಥ ಗೊತ್ತಾಗುವುದು. ವೇದಗಳ ಸಾರ ಶ್ರೀಮದ್ ಭಾಗವತ. ಒಮ್ಮೆ ಪರೀಕ್ಷಿತ್ ರಾಜನು ಕ್ರೂರ ಪ್ರಾಣಿಗಳನ್ನು ಬೇಟೆಯಾಡುವಾಗ ಹಸಿವು ಬಾಯಾರಿಕೆಯಾಯಿತು. ಅಲ್ಲೇ ಇದ್ದ ಒಂದು ಆಶ್ರಮಕ್ಕೆ ಹೋಗಿ ನೋಡಿದಾಗ ಒಬ್ಬ ಮುನಿಯು ತಪೋನಿರತನಾಗಿದ್ದನು. ಪರೀಕ್ಷಿತ್ ರಾಜ ಅವರಿಗೆ ನಮಸ್ಕರಿಸಿ ನಿಂತನು. ಆದರೆ ಮುನಿಯು ತಪಸ್ಸು ಮಾಡುತ್ತಾ ಇರುವುದರಿಂದ ಗೊತ್ತಾಗಲಿಲ್ಲ. ಗೊತ್ತಿದ್ದು ತನಗೆ ಅವಮಾನ ಮಾಡುತ್ತಿರುವರೆಂದು ಗ್ರಹಿಸಿ ವಿವೇಕ ಕಳೆದುಕೊಂಡು ಅಲ್ಲೇ ಸತ್ತು ಬಿದ್ದಿದ್ದ ಹಾವನ್ನು ಮುನಿವರ್ಯರ ಕೊರಳಿಗೆ ಹಾಕಿದ. ಇಲ್ಲಿ ಕಲಿಯ ಪ್ರವೇಶವಾಗಿತ್ತು. ಸಾತ್ವಿಕನಾದ ಪರೀಕ್ಷಿತ್ ರಾಜ ರೌದ್ರಾವೇಶದಿಂದ ಮಾಡಬಾರದ ಕೆಲಸ ಮಾಡಿಬಿಟ್ಟು ತನ್ನ ಅರಮನೆಗೆ ಹೋದ. ಇದನ್ನು ನೋಡಿದ ಮುನಿಪುತ್ರ ರಾಜನಿಗೆ ಶಾಪ ಕೊಟ್ಟ. ಹರಿಹರ ಬ್ರಹ್ಮರಿಂದಲೂ ಉಪಶಮನ ಮಾಡಲಾಗದ ಘೋರ ಶಾಪವಾಗಿತ್ತು ಅದು. ಆಗ ಮುನಿಯು ತಪಸ್ಸಿನಿಂದ ಎಚ್ಚೆತ್ತು ಮಗ ಮಾಡಿದ ದುಡುಕಿನಿಂದ ನೊಂದುಕೊಂಡು ಇಂದಿಗೆ ಏಳು ದಿವಸಗಳಲ್ಲಿ ಮಹಾಸರ್ಪ ಕಚ್ಚಿ ಸಾವನ್ನಪ್ಪುವೆ ಎಂಬ ಶಾಪವಾಗಿತ್ತು ಅದು. ನಂತರ ಮುನಿಪುತ್ರನು ತಾನು ಮಾಡಿದ್ದ ಎಡವಟ್ಟಿಗೆ ಪಶ್ಚಾತ್ತಾಪಪಟ್ಟ. ಇತ್ತ ರಾಜನು ಕೂಡ ತಾನು ಮಾಡಿದ್ದ ಕೃತ್ಯಕ್ಕೆ ಪಶ್ಚಾತ್ತಾಪಪಟ್ಟ.
ತಕ್ಷಕವು ಕಚ್ಚಿ ರಾಜನು ಸಾಯಲಿ ಎಂಬ ಶೃಂಗಿಯ ಶಾಪವೂ ಕೂಡ ತಿಳಿಯಿತು ರಾಜನಿಗೆ. ಇದರಿಂದ ವಿಪತ್ತು ಬರುವುದು ಖಚಿತ. ಹಾಗಾಗಿ ತನ್ನ ಮಗನನ್ನು ರಾಜನ ಸ್ಥಾನದಲ್ಲಿ ಕುಳ್ಳಿರಿಸಿ ಸಮಸ್ತ ಭೋಗಗಳನ್ನು ತ್ಯಜಿಸಿ ಶ್ರೀಕೃಷ್ಣನನ್ನೇ ಸ್ಮರಿಸಿ ಗಂಗಾ ತೀರಕ್ಕೆ ಪ್ರಾಯೋಪವೇಶಕ್ಕಾಗಿ ಕುಳಿತ. ಆಗ ದೇವತೆಗಳು ಪುಷ್ಪವೃಷ್ಟಿಗೈದರು, ಋಷಿವರ್ಯರು ಹೊಗಳಿದರು. ಈ ಕ್ಷಣ ಅಥವಾ ಅಲ್ಪ ಸಮಯದಲ್ಲೇ ಮರಣ ಬರುವುದೆಂದು ಗೊತ್ತಾದಾಗ ಏನು ಮಾಡಬಹುದು ಎಂದು ಯೋಚಿಸಿದ. ಉತ್ತರ ಸಿಗಲಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಶುಕಮುನಿಗಳು ಆಗಮಿಸಿದರು. ಎಲ್ಲವೂ ಶ್ರೀಹರಿಯ ಪ್ರೇರಣೆ. ಕೂಡಲೇ ಅಲ್ಲಿರುವ ಋಷಿಗಳೆಲ್ಲರೂ ಎದ್ದು ನಿಂತರು. ಪರೀಕ್ಷಿತ್ ರಾಜನು ಭಕ್ತಿಯಿಂದ ಅವರನ್ನು ಪೂಜಿಸಿದನು. ನಂತರ ಹೀಗೆ ಹೇಳಲು ಶುರು ಮಾಡಿದನು. ಬ್ರಹ್ಮಜ್ಞಾನಿಗಳೇ, ತಮ್ಮ ಸನ್ನಿಧಾನದಿಂದ ಮಹಾಪಾಪಗಳೆಲ್ಲ ತಕ್ಷಣ ನಾಶ ಹೊಂದುವು. ಶ್ರೀಕೃಷ್ಣನು ನನಗೆ ಆಪ್ತ ಬಂಧು, ಇಲ್ಲವಾದರೆ ತಮ್ಮ ದರ್ಶನ ಹೇಗೆ ಆಗುತ್ತಿತ್ತು? ಅದರಲ್ಲೂ ಸಾಯಲಿರುವ ನನಗೆ ಸರ್ವತಾ ಆಗುತ್ತಿರಲಿಲ್ಲ. ಹಾಗಾಗಿ ನನ್ನ ಪ್ರಶ್ನೆಯನ್ನು ಕೂಡ ಕೇಳುವೆನು. ಸಾಯಲಿರುವವನು ಮಾಡಲೇಬೇಕಾದ ಕಾರ್ಯ ಯಾವುದು, ಮಾಡಬಾರದ್ದು ಯಾವುದು? ಇದನ್ನು ಈಗಲೇ ಹೇಳಿಬಿಡಿ ಎಂದು ಕೇಳಿದನು. ಅದಕ್ಕೆ ಶುಕಮುನಿಗಳು ಹೇಳುತ್ತಾರೆ, ರಾಜನೇ, ನಿನ್ನ ಪ್ರಶ್ನೆ ಉತ್ತಮವಾಗಿದೆ, ಶ್ರೇಷ್ಠವಾಗಿವೆ. ಇದು ನಿನಗೆ ಮಾತ್ರವಲ್ಲ, ಲೋಕಕ್ಕೆ ಹಿತಕಾರಿ ಕೂಡ. ಗೃಹಸ್ಥನು ಆತ್ಮತತ್ವವನ್ನು ತಿಳಿಯದೆ ಕುಟುಂಬ ಪೋಷಣೆ, ಧನಕನಕ ಸಂಪಾದನೆ, ನಿದ್ರೆ, ಕಾಮ, ಮಕ್ಕಳ ಲಾಲನೆ ಪಾಲನೆ, ಬಂಧು ಮಿತ್ರರ ಒಳಿತು ಕೆಡುಕು ನೋಡಿ ಕೊರಗಿ ಮರುಗಿ ಕೊನೆಗೆ ಒಂದು ದಿನ ಸಾಯುತ್ತಾರೆ. ಜೀವನದ ನಿಜವಾದ ಗುರಿಯನ್ನು ಸಾಧಿಸಲು ಅಸಮರ್ಥರಾಗುತ್ತಾರೆ. ಹರಿಕಥಾ ಶ್ರವಣ, ಹರಿನಾಮ ಕೀರ್ತನೆ, ಶ್ರೀಹರಿಯ ಧ್ಯಾನ ಮಾಡುವುದೇ ಮಾನವನ ಶ್ರೇಷ್ಠ ಕಾರ್ಯ. ಹೀಗೆ ಮಾಡದೆ ಹೋದಲ್ಲಿ ಸಂಸಾರ ತಾಪತ್ರಯ ತಪ್ಪಿದ್ದಲ್ಲ. ಅವಸಾನ ಕಾಲದಲ್ಲಿ ಅವನನ್ನೇ ಸ್ಮರಿಸುತ್ತಾ ದೇಹ ಬಿಟ್ಟರೆ ಜನ್ಮ ಸಫಲವೆಂದು ಶಾಸ್ತ್ರಗಳು ಹೇಳುತ್ತಿವೆ. ಅದಕ್ಕಾಗಿ ನಿನಗೆ ಭಾಗವತ ಪುರಾಣವನ್ನು ತಿಳಿಸಿಕೊಡುತ್ತೇನೆ. ಏಳೇ ದಿನ ಇರುವುದೆಂದು ಕಳವಳ ಪಡಬೇಡ. ಇದನ್ನು ಒಂದೇ ಮುಹೂರ್ತದಲ್ಲಿ ಖಟ್ವಾಂಗರಾಜನು ಸ್ಮರಿಸಿ ಮುಕ್ತಿಯನ್ನು ಪಡೆದಿದ್ದಾನೆ. ನಿನಗಾದರೋ ಏಳು ದಿನಗಳು ಆಯುಷ್ಯವಿದೆ. ಈ ಸಮಯದಲ್ಲಿ ಮುಕ್ತಿ ಸಾಧಕವಾದ ಭಾಗವತವನ್ನು ಕೇಳು. ಇದರಿಂದ ಶ್ರೀಹರಿಯನ್ನೇ ಸ್ಮರಿಸಿದಂತಾಗುವುದು, ಶ್ರವಣ ಮನನವೂ ಆಗುವುದು. ಇದರಿಂದ ಅಜ್ಞಾನ ನಾಶವಾಗುವುದು. ಹೀಗೆ ಧ್ಯಾನಿಸುವವನೇ ಧೀರ. ಇದರಿಂದಲೇ ಮೋಕ್ಷ ದೊರೆಯುವುದು. ಕಲಿಯುಗದಲ್ಲಿ ಜನರು ದುರಾಚಾರಿಗಳು, ದಯಾಶೂನ್ಯರು, ಸುಳ್ಳು, ಕಪಟ, ಹಿಂಸೆ, ಶೋಕ, ಭಯ, ದೈನ್ಯ ಇವೇ ತುಂಬಿರುವು. ಗೃಹಸ್ಥರು ಹೆಂಡತಿ ಮಕ್ಕಳನ್ನು ಸರಿಯಾಗಿ ರಕ್ಷಿಸಲಾಗದೆ ಅವರಿಂದಲೇ ದುಡಿಸಿ ಸನ್ಯಾಸಿಗಳಂತೆ ತಿರುಗುವರು. ಸನ್ಯಾಸಿಗಳು ಎಂದು ಕರೆಯಲ್ಪಡುವವರು ಗೃಹಸ್ಥರಂತೆ ಭೋಗಿಗಳಾಗುವರು. ಶ್ರೀಮನ್ನಾರಾಯಣ ಸ್ಮರಣೆಯೊಂದೇ ಕಲಿದೋಷಕ್ಕೆ ಪರಿಹಾರವು. ಕೃತಯುಗದಲ್ಲಿ ಧ್ಯಾನ, ತ್ರೇತಾಯುಗದಲ್ಲಿ ಯಜ್ಞ, ದ್ವಾಪರದಲ್ಲಿ ಶ್ರೀಹರಿಯ ಪೂಜೆ ಸೇವೆ, ಅವನ ಭಕ್ತರ ಸೇವೆಯಿಂದ ಏನು ಫಲ ಬರುವುದೋ ಆ ಫಲಗಳು ಭಗವಂತನ ನಾಮಸ್ಮರಣೆ, ನಾಮ ಸಂಕೀರ್ತನೆಯಿಂದ ಬರುವುದು. ಹೀಗೆ ಭಾಗವತವನ್ನು ಕೇಳಿದ ನಂತರ ಜನನ ಮರಣ ದೇಹಕ್ಕೆ ಹೊರತು ಜೀವಾತ್ಮಕ್ಕಲ್ಲ, ಹಾಗಾಗಿ ಮರಣಕ್ಕೆ ಹೆದರುವುದಿಲ್ಲ, ಭಗವಂತನನ್ನೇ ಧ್ಯಾನಿಸುತ್ತಾ ಪ್ರಾಣ ಬಿಡುವೆ, ಆಜ್ಞೆ ಕೊಡಿರಿ ಎಂದು ಹೇಳುತ್ತಾನೆ ರಾಜ. ಕೊನೆಗೆ ತಕ್ಷಕ ಕ್ರಿಮಿಯ ರೂಪದಲ್ಲಿ ಹಣ್ಣಿನಲ್ಲಿ ಸೇರಿಕೊಂಡು ಆ ಹಣ್ಣು ರಾಜನು ತಿಂದು ವಿಷಾಗ್ನಿಯಿಂದ ದಗ್ಧವಾಗುತ್ತದೆ. ಶ್ರೀಮನ್ನಾರಾಯಣ ಕಥಾಶ್ರವಣ ಕೀರ್ತನೆ ಸ್ಮರಣೆಯಿಂದ ಮೋಕ್ಷಪ್ರಾಪ್ತಿಯಾಗುತ್ತದೆ. ಈಗ ನಾವೆಲ್ಲರೂ ಈ ಭಾಗವತವನ್ನು ನಾಳೆಯಿಂದ ಸಪ್ತಾಹವಾಗಿಯೋ ಅಥವಾ ಒಂದೊಂದೇ ಅಧ್ಯಾಯವನ್ನು ದಿನಾಲೂ ಓದುತ್ತಲೋ ಕೇಳುತ್ತಲೋ ಪುಣ್ಯ ಗಳಿಸಬಹುದು. ಮನೆಯಲ್ಲಿ ಗ್ರಂಥವಿಲ್ಲ ಅನ್ನುವುದು ತಪ್ಪು. ಭಗವದ್ಗೀತೆ, ರಾಮಾಯಣ, ಭಾಗವತ ಗ್ರಂಥಗಳನ್ನು ಎಲ್ಲರ ಮನೆಯಲ್ಲಿ ಇರಲೇಬೇಕು. ನಾಳೆಯೇ ತಗೊಂಡು ಬಂದು ಓದಲು ಶುರು ಮಾಡಿ, ಅಥವಾ ಯಾರಾದರೂ ಪಾರಾಯಣ ಮಾಡುತ್ತಿದ್ದರೆ ಕೇಳಿ. ಏನೇನೋ ಕೇಳಿದ ಕಿವಿಗಳು ನಾಳೆಯಿಂದ ಪಾವನವಾಗಲಿ. ಸನಾತನ ಧರ್ಮಕ್ಕೆ ಜಯವಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಶ್ರೀಕೃಷ್ಣಾರ್ಪಣಮಸ್ತು. ರಾಧೆ ರಾಧೆ. ಜೈ ಶ್ರೀಕೃಷ್ಣ.